Kalaburagi ಜಿಲ್ಲೆಯ ಅಫಜಲಪುರ ಪಟ್ಟಣದ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯರ ಕಲ್ಯಾಣ ಮಂಟಪದಲ್ಲಿ ಕಾನಿಪ ಧ್ವನಿ ಸಂಘಟನೆ ವತಿಯಿಂದ ಪತ್ರಕರ್ತರ ಜಿಲ್ಲಾ ಮಟ್ಟದ ಸಮ್ಮೇಳನ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರು, ದೇಶದಲ್ಲಿ ಭ್ರಷ್ಟಾಚಾರದ ಅಲೆ ಜೋರಾಗಿ ಬೀಸ್ತಾ ಇದೆ. ಇನ್ನೊಂದು ಕಡೆ ಅದನ್ನ ತಡೆ ಹಿಡಿಯುವ ಕೆಲಸವೂ ನಡೀತಾ ಇದೆ. ಆದರೆ ಪ್ರಜ್ಞಾವಂತರು ಅತಿ ವೇಗವಾಗಿ ಶ್ರೀಮಂತರಾಗುವ ಆಸೆಯಿಂದ ವ್ಯವಸ್ಥೆಯನ್ನ ಹಾಳು ಮಾಡ್ತಿದ್ದಾರೆ. ದೇಶದ ಅಭಿವೃದ್ಧಿಗೆ ಭ್ರಷ್ಟಾಚಾರ, ಅನಾಚಾರ ಮಾರಕವಾಗಿ ಪರಿಣಮಿಸ್ತಾ ಇದೆ. ಇಂದಿನ ಕಾಲಕ್ಕೆ ಕಠಿಣವಾಗಿ ಶಿಕ್ಷಿಸುವಂತಹ ಕಾನೂನುಗಳು ಜಾರಿಗೆ ಬರಬೇಕು ಎಂದರು.
ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶರಣಬಸಪ್ಪ ಕ್ಯಾತ್ನಾಳ್ ವೇದಿಕೆ ಕ್ಷೇತ್ರ, ಇವರು ದಯವಿಟ್ಟು ವೇದಿಕೆ ಆಗಮಿಸಬೇಕಾಗಿ ವಿನಂತಿ.
ಕಲಬುರಗಿ ಜಿಲ್ಲೆಯ ಸಣ್ಣ ತಾಲೂಕಿನಲ್ಲಿ ಇಂತಹ ಅದ್ದೂರಿ ಕಾರ್ಯಕ್ರಮ ಮಾಡ್ತಾ ಇರುವ ಯುವ ಪತ್ರಕರ್ತರ ಬಳಗಕ್ಕೆ ಅಭಿನಂದನೆಗಳು. ಯಾಕಂದರೆ ಅವರು ಸಮ್ಮೇಳನದ ಜೊತೆಗೆ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದಾರೆ. ಉದ್ಯೋಗ ಮೇಳ, ಆರೋಗ್ಯ ಮೇಳ, ಪುಸ್ತಕ ಮೇಳ ಸೇರಿದಂತೆ ಈ ಭಾಗದ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡು ಎಲ್ಲರಿಗೂ ಕೂಡ ಪ್ರೇರಣೆಯಾಗಿದ್ದಾರೆ ಎಂದರು. ಪತ್ರಕರ್ತರು ಬರವಣಿಗೆಯಲ್ಲಿ ಸಮಾಜಕ್ಕೆ ಸಂದೇಶ ಕೊಡುವುದರ ಜೊತೆಗೆ ಪ್ರಾಯೋಗಿಕವಾಗಿ ಸಾರ್ವಜನಿಕರಿಗೆ ಸಹಾಯ ಮಾಡುವ ಕಾರ್ಯಗಳು ಮಾಡ್ತಾ ಇರುವುದು ಸಂತಸ ತಂದಿದೆ ಎಂದರು.
ಮಹಾಸ್ವಾಮಿಗಳು ಜಿಡಗ ಮತ್ತು ಮುಗುಳುಕೋಡದ ಪರಮಪೂಜ್ಯರು ಕೂಡ ವೇದಿಕೆಗೆ ಸಾಕ್ಷಿಯಾಗಿ ವಿಶೇಷವಾಗಿ ಅವರ ಅಮೃತ ಹಸ್ತದಿಂದ ಕಾರ್ಯಕ್ರಮವನ್ನ ಪ್ರೀತಿಯಿಂದ ಜರುಗ್ತಾ ಇದೆ. ಸಾಕ್ಷಿ ಬೇಕು. ಮಲ್ಲಿಕಾರ್ಜುನ್ ಪಗಡಿಯವರು ರಾಜ್ಯ ಅಧ್ಯಕ್ಷರು, ಜಮುನಮ್ಮ.
ಏಳೆಂಟು ವರ್ಷದಿಂದ ನೂರ ಮೂವತ್ತ್ ಮೂರಿಂದ ನೂರ ಅರವತ್ತೊಂದಕ್ಕೆ ತಂದರು. ಯಾವ ಯಾವ ಮಾಧ್ಯಮದವರು, ಮಲ್ಲಿಕಾರ್ಜುನ್ ಅವರು ಪ್ರಸ್ತಾಪ ಮಾಡಿದ್ರು, ಯಾವ ಯಾವ ಮಾಧ್ಯಮದವರು ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ, ಆಳುವ ವರ್ಗಗಳ ವಿರುದ್ಧ, ಆಳುವ ಸರ್ಕಾರಗಳ ವಿರುದ್ಧ ಧ್ವನಿ ಎತ್ತಾಗ ಅವರನ್ನ ದೇಶದ್ರೋಹಿಯಾಗಿ ಬಿಂಬಿಸೋದಾಗಿರ್ಬೋದು, ಅವರಿಗೆ ಜೀವ ಬೆದರಿಕೆ ಕೊಡೋದಾಗಿರ್ಬೋದು, ಅವರನ್ನ ಜೈಲಿಗೆ ಹಾಕೋದಾಗಿರ್ಬೋದು, ಇದೆಲ್ಲ ಎಷ್ಟೋ ಮಟ್ಟಿಗೆ ನಡೆದಿದೆ. ನಮ್ಗೆ ವರ್ಷ ವರ್ಷ ಮೂರಿಂದ ನಾಲ್ಕು ಜನ ಮಾಧ್ಯಮದವರು ಜೀವ ಕೊಡ್ತಾರೆ. ಮತ್ತೆ ನಮ್ಮ ಏನ್ ನಮಗೆ ಮಾಧ್ಯಮದ ಕ್ಷೇತ್ರಗಳಲ್ಲಿ, ಆಫೀಸ್ಗಳಲ್ಲಿ ನಮ್ಗೆ ಅನೇಕ ರೀತಿ ನಮಗೆ ಮಹೇಶ್ ಚಂದ್ರ ಗುರು ಅಂತ ಅವರು ತೀರ್ಕೊಂಡ್ರು ಇದೇ ಕೆಲವು ವಾರಗಳಲ್ಲಿ. ಅವರು ಜರ್ನಲಿಸಂ ಅನ್ನೋಕ್ಕಿಂತ ಜನಿವಾರಿಸಂ ಅಂತ ಹೇಳಿದ್ರು. ಸೊ ನಮಗೆ ಅನೇಕ ರೀತಿಯ ಸಮಸ್ಯೆಗಳಿದೆ. ಮತ್ತೆ ಮುಖ್ಯವಾಗಿ ರಾಧಾ ಹಿರೇಗೌಡರು ಹೇಳ್ತಾರ, ಬಹಳ ಪ್ರಭಾವಿ ದುಡ್ಡಿರೋ ಶಕ್ತಿಗಳು ದೊಡ್ಡ ಮಟ್ಟಕ್ಕೆ ಮಾಧ್ಯಮನ ಅವರು ಒಂದು ರೀತಿ ಕಮೆ ಮುಷ್ಟಿಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಂಬಾನಿ ಅಂತವರೇ ಎಪ್ಪತ್ತು ಮಾಧ್ಯಮಗಳಿದೆ, ಎಂಬತ್ತು ಕೋಟಿ ಜನ ಆ ಮಾಧ್ಯಮಗಳು ನೋಡ್ತಾರೆ.
ಅವಮಾನ ಮಾಡಿದವರೇ ನಮಗೆ ಮಾರ್ಗದರ್ಶಕರು, ನೋವುಂಟು ಮಾಡಿದವರೇ ನಮಗೆ ಸ್ಫೂರ್ತಿದಾತರು, ಕಾಲೆಳೆದವರೇ ನಮಗೆ ಶಕ್ತಿದಾತರು, ಪ್ರೀತಿ ಕೊಟ್ಟಂತವರೇ ದೇವರುಗಳೆಂಬ ಸಿದ್ಧಾಂತದಲ್ಲಿ ಇವತ್ತು ಪತ್ರಕರ್ತರಿರ್ಬೋದು, ವೇದಿಕೆ ಮೇಲೆ ಇದ್ದಂಥ ಸ್ವಾಮೀಜಿಗಳಿರ್ಬೋದು, ಇವತ್ತೇನು ಕಾರ್ಯಕ್ರಮಕ್ಕೆ ತಾವೇನು ತೆರೆಮರೆ ಹಿಂದೆ ಮಾಡಿದಂಥ ಸಾಧನೆಗೆ ಇವತ್ತು ಸಾಧಕರಾಗಿ ಬಂದಂಥ ಸಾಧಕರಿರ್ಬೋದು. ಅನೇಕ ಮಾನ ಅಪಮಾನಗಳಿಂದ ನೀವು ಈ ಸ್ಥಾನವನ್ನು ಏನು ಅಲಂಕರಿಸಿ ಈ ಒಂದು ಉನ್ನತ ಸ್ಥಾನಕ್ಕೆ ಏನಿವತ್ತು ಬಂದಿರ್ತೀರೋ ಆ ಒಂದು ಬಂದಂತ ಪ್ರತಿಯೊಬ್ಬರಿಗೂ ಈ ಮಾತು ಅನ್ವಯಿಸ್ತದಂತ ಹೇಳ್ತಾ, ಇವತ್ತು ಅನೇಕ ಕಷ್ಟ ಕಾರ್ಪಣ್ಯಗಳು ಇದ್ದರೂ ಸಹ ದೀಪದ ಬುಡದಲ್ಲಿ ಕತ್ತಲು ಎನ್ನುವಂತೆ ಇವತ್ತು ಸರ್ಕಾರಗಳನ್ನೇ ಬುಡಮೇಲು ಮಾಡುವಂತ ತಾಕತ್ತು ಶಕ್ತಿ ನಮ್ಮ ಪತ್ರಕರ್ತರಿಗಿದೆ. ಇವತ್ತು ಕಾಕಿ ಕಾವಿ ಖಾದಿ ಏನಾದರೂ ಒಂದು ದಿಕ್ಕು ತಪ್ಪಿದಂತ ಸಂದರ್ಭದಲ್ಲಿ ಅದನ್ನ ತಿದ್ದುವಂತ ಶಕ್ತಿ ಏನಾದರೂ ಒಂದು ಆ ಶಕ್ತಿ ಇದ್ದಿದ್ದೇ ಆಯ್ತಂದ್ರೆ ಅದು ಪತ್ರಕರ್ತರಿಗೆ ಅಂತ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಪತ್ರಕರ್ತರ ಸಮಸ್ಯೆ ಬಗ್ಗೆ ಈ ಅವರು ಈ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂಥ ಬಂಗ್ಲೆ ಮಲ್ಲಿಕಾರ್ಜುನ ಅವರು ನಿಮ್ಮೆಲ್ಲರ ಮುಂದೆ ಇಟ್ಟಿದ್ದಾರೆ. ಅದರ ಬಗ್ಗೆ ನಾನು ಈ ಸರ್ಕಾರ ಅದಕ್ಕೆ ಆ ಸಮಸ್ಯೆಗೆ ಕೈಯೊಡ್ಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಒಂದು ವೇಳೆ ಕೊಡದೇ ಇದ್ದರೆ ನಿಮ್ಮಿಂದ ಆಗುವಂಥ ಎಲ್ಲ ಪ್ರತಿಭಟನೆಗೆ ನಾನು ನನ್ನ ಸಹಕಾರವನ್ನು ಕೊಡ್ತಾ ಇದ್ದೇನೆ ಅನ್ನೋ ಭರವಸೆಯನ್ನು ನಾನು ಕೊಡ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಸಂವಿಧಾನದಲ್ಲಿ ಮೂರು ಸ್ತಂಭಗಳನ್ನು ನಮ್ಮ ಹಿರಿಯರು ಸ್ಥಾಪಿಸಿದ್ದಾರೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ. ಆದರೆ ಮಾಧ್ಯಮದ ಅಗತ್ಯವನ್ನು ಅರಿತು ಸಾರ್ವಜನಿಕರು ಮಾಧ್ಯಮವನ್ನು ನಾಲ್ಕನೇ ಸ್ತಂಭವಾಗಿ ಪರಿಗಣಿಸಿದ್ದಾರೆ. ಅದು ಸಂವಿಧಾನದಲ್ಲಿ ಇಲ್ಲ, ಆದರೆ ಇದೇ ಒಂದು ವೃತ್ತಿ, ಅದನ್ನು ಜನರು, ಈ ಭಾರತದ ಜನತೆ ಸಂವಿಧಾನದ ನಾಲ್ಕನೇ ಸ್ತಂಭವಾಗಿ ಪರಿಗಣಿಸಿದ್ದಾರೆ. ಅದರಿಂದ ಇದರ ಅಗತ್ಯ ಎಷ್ಟು ಅಂತ ನೀವು ನೀವೇ ಅರ್ಥ ಮಾಡಿಕೊಳ್ಳಿ. ಈ ಮಾಧ್ಯಮ ಅಂದರೆ ಯಾರು? ಮಾಧ್ಯಮ ಅಂದರೆ ಪತ್ರಕರ್ತರು. ಅವರಿಲ್ಲದೆ ಮಾಧ್ಯಮ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲ ಪತ್ರಕರ್ತರಿಗೆ ನನ್ನ ಅಭಿನಂದನೆಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಬಂಧುಗಳೇ, ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ.